ಹಾಯ್, ಹಲೋ, ನಮಸ್ತೆ, welcome to Platinumstar Studios. ನಾನು ನಿಮ್ಮ ನೀರಜ್. ಈ ವಿಡಿಯೋ ನೋಡ್ಕೊಂಬನ್ನಿ, ಆಮೇಲೆ ಮಾತಾಡೋಣ.
ಯಾಕೆ ಏನಾಯ್ತಮ್ಮ ಕೈ? ಯಾರಮ್ಮ ಅಬ್ಬು ಮಾಡಿರೋದು? ಮಮ್ಮಿ. ಅಬ್ಬು ನೋಯ್ತಿದ್ಯಾ? ಹ್ಞೂ, ಏನಕ್ಕೆ ಮಾಡಿದ್ರು?
ಹಿಂಗ್ ತಿರ್ಗ್ಸ್ ಪಾಪ.
ಓ, ಅಮ್ಮ ಏನು ಬೈಲಿಲ್ಲ ನಿಂಗೆ? ಹೌದಾ? ಹೋಗು ಅಂದ್ಬಿಟ್ರಾ? ಮಮ್ಮು ತಿಂದ?
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಫಸ್ಟೇ ಹೇಳ್ಬಿಡ್ತೀನಿ, ಯಾರಿಗೆ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ನೋಡಿ, ಇಲ್ಲಾಂದರೆ ಪರವಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಥರ ಕಚಡ, ಕಜ್ಜಿ, ಕಂತ್ರಿ, ನಾಯಿ ಅಂತ ಒಂದಷ್ಟು ಪದಗಳನ್ನ ನಾವು ಉಪಯೋಗಿಸ್ಬೇಕಾಗುತ್ತೆ. ಇನ್ನೂ ಕೆಟ್ಟದಾಗೂ ಬಂದರೆ ಬರ್ಬೋದು, ಗೊತ್ತಿಲ್ಲ. ಮೇ ಬಿ ನನ್ನ ಒಂದು ಪೇಷನ್ಸ್ ತಕ್ಕನಾಗಿ ಅಥವಾ ಆ ಒಂದು ಟೈಮಲ್ಲಿ ಯಾವ ಥರ ಟ್ರಿಗರ್ ಆಗ್ತೀನೋ ಗೊತ್ತಿಲ್ಲ. ಸಿ, ಈ ವಿಡಿಯೋಲಿ ಅದಿರುತ್ತೆ. ಸೊ ದಯವಿಟ್ಟು ಇಷ್ಟ ಆದರೆ ನೋಡಿ, ಇಲ್ಲಾಂದರೆ ಪರವಾಗಿಲ್ಲ. ಆದರೂ ಕೂಡ ನೀವೇನಾಗ ನೀವೇನಾದರೂ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿದ್ದರೆ, ನೀವೇನಾದರೂ ಈ ಸಮಾಜಕ್ಕೆ ಏನಾದರೂ ಒಳ್ಳೇದು ಮಾಡಬೇಕು ಅಂತಿದ್ದರೆ ಈ ವಿಡಿಯೋ ನೋಡಿ. ಏನಾದರೂ ಈ ಸಮಾಜಕ್ಕೆ ಒಳ್ಳೆ ಮಾಹಿತಿ ಕೊಡಬೇಕು ಅಂತಿದ್ರೆ ದಯವಿಟ್ಟು ಈ ವಿಡಿಯೋ ನೋಡಿ. ಯಾಕೆಂತ ಹೇಳಿದ್ರೆ ತುಂಬ ತುಂಬ ಅಮಾನುಷವಾಗಿ ವರ್ತಿಸಿರುವಂತಹ ತಾಯಿ ಈಕೆ. ತಾಯಿ ಅಂತ ಹೇಳಿದ್ರೆ ಇವಳಿಗೆ ಆ ಪದಕ್ಕೆ ಅರ್ಥನೇ ಇಲ್ಲ. ಎಷ್ಟು ಅಸಭ್ಯವಾಗಿ ಅಸಹ್ಯವಾಗಿ ಒಂದು ಹೆಣ್ಣಾಗಿ ತಾಯಿ ಅಂದರೆ ಬೆಲೆ ರೀ. ನೂರು ದೇವರಲ್ಲ, ಒಂದು ಶತಕೋಟಿ ದೇವ್ರನ್ನ ಪೂಜಿಸೋಕ್ಕಿಂತ ಎತ್ತ ತಾಯಿನ ಪೂಜಿಸುವಂಥ ಧರ್ಮಗಳು ಹೇಳಿದೆ. ಹೌದು, ತಾಯಿಗೆ ಅಷ್ಟು ಬೆಲೆ ಇದೆ, ಯಾಕೆಂದರೆ ಅವಳಿಂದ ನಾವಲ್ವಾ. ಆದರೆ ಈ ತಾಯಿಗೆ ನೂರು ಕೋಟಿ ಜನ್ಮದಲ್ಲಿ ಆಗುವಷ್ಟು ಪಾಪ ಬರುವಷ್ಟು ಪಾಪ ಬಂದಿದೆ. ಅಷ್ಟು ಅಂಥ ಕರ್ಮ ಮಾಡಿದಾಳೆ ಅವಳು, ಅಂಥ ಪಾಪ ಮಾಡಿರುವಂಥ ಹೆಂಗಸಿವಳು. ಕಚಡ, ಕಜ್ಜಿ, ಕಂತ್ರಿ, ನಾಯಿ, ತೊಟ್ಟಿ, ಲೋಫರ್, ಇನ್ನೇನೇನು ಬೈಬೋದೋ ಅದು ಗೊತ್ತಿಲ್ಲ. ಅಮ್ಮ, ಅಕ್ಕ, ಊಸು ಅದೆಲ್ಲ ಬೈಬೋದು. ಮೇ ಬಿ ಅವ್ರಿಗೆ ಅದು ಸರಿ ಇರ್ಬೋದು, ಬಟ್ ನನಗೆ ಆ ಬೈದು ಬಿಟ್ರೆ ತಡ್ಕೊಳಕ್ಕಾಗಲ್ಲ. ಆ ಮಟ್ಟಕ್ಕಿದೆ ಅವಳ ವರ್ತನೆ ಇರ್ಬೋದು, ಅವಳ ಬಾಯ್ ಫ್ರೆಂಡ್ ಮಾಡಿರೋ ರೀತಿ ಇರ್ಬೋದು. ಸುಟ್ಟಿದ್ದಾರೆ ರೀ, ಸಿಗರೇಟಲ್ಲಿ ಸುಟ್ಟಿದ್ದಾರೆ, ಆ ಮಗುನ ಹೊಡೆದಿದ್ದಾರೆ, ಕುಕ್ಕರಲ್ಲಿ ಚಚ್ಚಿದ್ದಾರೆ ಹಾಕೊಂಡು. ನಿಜವಾಗ್ಲೂ ಧ್ರುವ ಸರ್ಜಾ ಸರ್ಗೆ ನಾನು thanks ಹೇಳ್ತೀನಿ. ಅವರ ಒಂದು ಬಳಗ ಏನಿದೆ, ಅವರ ಒಂದು ಸ್ನೇಹಿತರ ಬಳಗ, ಅವರ ಅವರಿಂದ ಧ್ರುವ ಸರ್ಜಾ ಸರು ಅವರ ಈಗೇನು ಚೈಲ್ಡ್ ಕೇರಲ್ಲಿದೆ ಆ ಮಗುಗೆ, ಆ ಮಗುಗೆ ಫುಡ್ನ ಇರ್ಬೋದು, ಆ ಬೇಸಿಕ್ ಥಿಂಗ್ಸ್ ಏನೇನಿದೆ ಅದನ್ನೆಲ್ಲ ಕೊಟ್ಟಿದ್ದಾರೆ. Thanks to Dhruva Sarja sir. And ಇದೇ ರೀತಿಯಾಗಿ ನಿಮ್ಮ ಕಾರ್ಯಗಳು ಸಾಗಲಿ. ಕಮಿಂಗ್ ಟು the point ಅಂದರೆ, ಈ ಥರನೂ ಒಂದು ಹೆಣ್ಣಿರ್ತಾರ? ತಾಯಿ ಅಂದರೆ ದೇವರು. ಹೌದು, ನಾವು ನಮ್ಮ ತಾಯಿ ಜೊತೆ ಕಿತ್ತಾಡ್ತೀವಿ, ಜಗಳ ಆಡ್ತೀವಿ, ಒಂದು ಎಲ್ಲ ಒನ್ ಅವರ್ ಅಥವಾ ಎರಡು ದಿನನೋ ಮೂರು ದಿನನೋ ಇರ್ಬೋದು. ಮತ್ತೆ ಆ ಮನಸ್ಸು ಕೇಳಲ್ಲ ರೀ.
ಇವಳಿಗೆ ಸಿಗರೇಟ್ ಸೇದಕ್ಕೆ ದುಡ್ಡಿದೆ, ಗಾಂಜಾ ಹೊಡಿಯೋಕೆ ದುಡ್ಡಿದೆ, ಮನೇಲಿ ಶೋಕಿ ಮಾಡೋಕೆ ದುಡ್ಡಿದೆ, ಇವಳಿಗೆ ಹೆಡ್ಫೋನ್ ಹಾಕೋಕೆ ದುಡ್ಡಿದೆ, ಒಳ್ಳೆ ಜಾಕೆಟ್ ಹಾಕೋಕೆ ದುಡ್ಡಿದೆ, ಒಳ್ಳೆ ಗಾಗಲ್ಸ್ ಹಾಕೋಕೆ ದುಡ್ಡಿದೆ, ಹಾಲು ಉಣ್ಸೋಕೆ ದುಡ್ಡಿಲ್ಲ. ಅಂದರೆ ಮಗುಗೆ ಊಟ ಕೊಡೋಕೆ ದುಡ್ಡಿಲ್ಲ, ಅನ್ನ ಕೊಡೋಕೆ ದುಡ್ಡಿಲ್ಲ. ನಾಯಿ ಆದರೂ ಕಷ್ಟ ಬಿದ್ದು ಏಸ್ಕೆ ತಿಂದು ಇನ್ನೊಂದು ತಿಂದು ಬೀದಿ ನಾಯಿ ಹೇಳ್ತಿರೋದು ಆ ಮಗುಗೆ, ಅಂದರೆ ಆ ಮರಿಗೆ ಹಾಲು ಉಣಿಸ್ಬೇಕು ಅಂತ ಗೊತ್ತಿದೆ, ಅದಕ್ಕೆ ನಾಯಿಗೆ ನಿಯತ್ತು. ತಾಯಿ ಆದವಳು ಯಾವುದೇ ಒಂದು ಪ್ರಾಣಿ ಆಗಲಿ, ತಾಯಿ ಆದವಳು ಅಷ್ಟು ಮರ್ಯಾದೆ ಕೊಟ್ಟೇ ಕೊಡ್ತಾಳೆ. ಅಥವಾ ಮಕ್ಕಳಿಗೆ ನನಗಿಲ್ದಿರೋ ಮಕ್ಕಳಿಗೆ ಕೊಡೋವಂಥದ್ದು ಈಗ ನಾನು ಇವತ್ತವರೆಗೂ ಕೇಳಿದ್ದಂಥದ್ದು. ಬಟ್ ಇಂಥ ಕ್ರೂರಿ ಹೆಣ್ಣದ ತಾಯಿದಿರನ್ನ ನೋಡಿಬಿಟ್ರೆ ಅಸಹ್ಯ ಅನ್ನಿಸ್ತಾ ಇದೆ. ಇವ್ರನ್ನೆಲ್ಲ ತಾಯಿ ಅನ್ನೋ ಪದಕ್ಕೆ ಇಲ್ಲ, ಇವರೆಲ್ಲ ಮಿಷಿನ್, ಭೋಗದ ವಸ್ತು ಅಂತಾರಲ್ಲ, ಇವರು ಆ್ಯಕ್ಚುಲಿ ಭೋಗದ ವಸ್ತು. ಅಸಹ್ಯ ಅನ್ನಗಲ್ವಾ? ಅನ್ನ ಒಂದು ರೀ, ಯಾರಿಗೆ ಕೆಲಸ, ನನಗೆ ಕೆಲಸ ಇಲ್ಲ ಅಂತ ಹೇಳ್ತಾಳೆ ಈಕೆ, ನಾಚಿಕೆ ಆಗಲ್ವಾ ನಿನಗೆ? ಕೆಲಸ ಎಲ್ಲಿ ಸಿಗ್ತಾ ಇಲ್ಲ, ಬಾ ನಾನು ಕೆಲಸ ಕೊಡಿಸ್ತೀನಿ ಬಾ, ಇಲ್ಲಿ ಯಾರಿಗೆ ಕೆಲಸ ಗೊತ್ತು, ಎಂತೆಂಥ ಯಾವ್ಯಾವ ರೀತಿ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಒಂದು ಸಮಾಜನ ಕಸ ಗುಡಿಸಿ ಬದುಕ್ತಿರೋದು ಎಷ್ಟೋ ಒಂದು, ಅವರು ನಿಜವಾಗ್ಲೂ ದೇವತೆಗಳು. ಯಾರು ಈಗ ಫಾರ್ ಎಕ್ಸಾಂಪಲ್ ನಮ್ಮ ಪೌರ ಕಾರ್ಮಿಕರು ಇರ್ಬೋದು, ಸ್ವಚ್ಛವಾಗಿಡ್ತಾರೆ, ಅವ್ರ ಮನಸ್ಸು ಸ್ವಚ್ಛವಾಗಿರುತ್ತೆ, ಅದಕ್ಕೆ ಅದನ್ನು ಸ್ವಚ್ಛನೂ ಕೂಡ ಮಾಡಕ್ಕೆ ಬರ್ತಾರೆ. ಏನ ನಮ್ಮ ರೋಡ್ಗಳನ್ನ ನಾವು ಉಗ್ದಿರೋ ಅಂಥ ಗಲೀಜನ್ನ ಅದು ಕ್ಲೀನ್ ಮಾಡ್ತಾರೆ. ಅವರು ಇವತ್ತಿಗೆ ಮೂವತ್ತರಿಂದ ನಲ್ವತ್ತು ಸಾವಿರ ದುಡಿತಾರೆ. ಏನಕ್ಕೆ ಗೊತ್ತಾ? ನಿಮ್ಮಂಥ ಕಚಡ ಜನಗಳನ್ನ ಹೆಲ್ಪ್ ಮಾಡ್ತಾರೆ ಗೊತ್ತಾ? ಅವರು ತಾಯಿದಿರು ಆ್ಯಕ್ಚುಲಿ. ಅವ್ರು ಎಷ್ಟೋ ಜನ ಅಲ್ಲಿ ಮರುಗ್ತಾ ಇದ್ರು, ನಾನು ಕೇಳಿದ್ದೀನಿ, ನಮಗೆ ಕೊಟ್ಬಿಡಿ ನಾವು ಸಾಕೊಂತೀವಿ ಮಗುನ ಅಂತ. ಯಾಕೆ ಅವ್ರ ವಿಷಯ ಎತ್ತಿದೆ ಅಂದರೆ ಆ ವಿಷಯ ಅಲ್ಲಿ ಮರುಗ್ತಾ ಇದ್ರು. ನಾನು ಅಲ್ಲಿ ನೋಡಿದ್ದೀನಿ, ಅಲ್ಲಿ ಹೋಗಿ ನಾನು ನನಗೆ ಅದು ರಿಸರ್ಚ್ ಮಾಡ್ದಲ್ಲೇ ನಾನು ಸುಮ್ಮನೆ ಮಾತಾಡಲ್ಲ. ಅಸಹ್ಯವಾಗಿ ಬದುಕಿದ್ದೀರಾ. ಆ ಮಗು ಸಾಕಿದ್ರಲ್ಲ ಆ ತಾಯಿ, ಅವರು ನನಗೆ ಆ ಮಗುನ ಕೊಟ್ಬಿಡಿ ನಾನು ಸಾಕ್ಕೊಂತೀನಿ. ಸಿ ಡಿವೋರ್ಸ್ ಆಗ್ತೀರಾ, ನಾಚಿಕೆ ಆಗಲ್ವಾ? ಇದನ್ನ ಈ ವಿಷಯದಲ್ಲಿ ಒಬ್ಬ ಗಂಡಂದು ಅಷ್ಟೇ ತಪ್ಪಿದೆ, ಒಬ್ಬ ಹೆಣ್ಣಿಂದು ಅಷ್ಟೇ. ಆ ಮಗು ಏನಾಗಿದೆ, ಯಾವ ರೀತಿಯಾಗಿ ಬದುಕುದು, ಜೀವನಾಂಶ ಅಂತ ಕೊಡ್ತಾರೆ ಕೋರ್ಟಿಂದ. ಆ ಮಗು ಕೊಡ್ಬೇಕಂದ್ರೆ ಕೋ ಜೀವನಾಂಶದಿಂದ ಕೋರ್ಟಿಂದ ಅಂದರೆ ಅದನ್ನ ಆರ್ಡರ್ ಮಾಡ್ತಾರೆ. ಯಾರು ಆ ಮಗುನ ಸಾಕ್ತಾರೆ, ಯಾರು ಅದನ್ನು ಹೊಣೆ ಹೊತ್ತಿರ್ತಾರೆ ಅವ್ರಿಗೆ ಆ ತಂದೆ ಆಗಿರ್ಬೋದು ತಾಯಿ ಆಗಿರ್ಬೋದು ಜೀವನಾಂಶ ಅಂತ ಕೊಡಬೇಕು. ತಾಯಿ ಹತ್ರ ಇರೋದಕ್ಕೆ ಆಲ್ಮೋಸ್ಟ್ ಎಲ್ಲ ಗೌರ್ಮೆಂಟ್ ಪ್ರಿಫರೆನ್ಸ್ ಮಾಡೋದು ಅಥವಾ ಕೋರ್ಟ್ ಪ್ರಿಫರೆನ್ಸ್ ಮಾಡಿರೋಂಥದ್ದು ಇದುವರೆಗೂ. ಸೊ ತಾಯಿ ಹತ್ರ ಕೊಟ್ಟಿರ್ತಾರೆ, ಆ ತಾಯಿ ಬೆಳೆಸ್ತಾಳೆ ಅಂತ. ಯಾಕೆ ಗೊತ್ತಾ ತಾಯಿ ಕೊಡೋದು? ತಾಯಿ ಎಲ್ಲ ರೀತಿಯಾದಂತಹ ಪ್ರೀತಿ ಕೊಡ್ತಾಳೆ ಅಂತ. ಗಂಡು ಕೈಲೇ ಅದನ್ನು, ಗಂಡಸ ಕೈಲೇ ಅದನ್ನು ತುಂಬ ತುಂಬ ಕಷ್ಟ ಅಂತ. ಈ ರೀತಿಯಾಗಿ ಎಲ್ಲ ಅಸಭ್ಯವಾಗಿ ಒಬ್ಬ ಬಾಯ್ ಫ್ರೆಂಡ್ ಇಟ್ಕೊಳಕ್ಕೋಸ್ಕರ ಇನ್ಸಿ ಇಷ್ಟರಲ್ಲೇ ಸಿಂಪಲಾಗಿ ಗೊತ್ತಾಗ್ತಿದೆ ಆಕೆ ಮಾಡಿರೋಂಥದ್ದು. ಡಿವೋರ್ಸ್ ಆಗಿದ್ದಾಳೆ, ಇನ್ನೊಬ್ಬನ ಜೊತೆ, ಮಿಂಡನ ಜೊತೆ ಅಂತಾರಲ್ಲ, ಮಿಂಡನ ಜೊತೆ, ತಲೆ ಹಿಡ್ಕನ ಜೊತೆ, ಆ ಲೋಫರ್ ಜೊತೆ. ಅವನು ಸರಿ ಇದ್ದಾನೆ, ಇವಳು ಸರಿ ಇದ್ದಿದ್ರೆ ತಾನೆ ಅವ್ನು ಸರಿ, ಅವ್ನು ಯಾವ ಮಟ್ಟಕ್ಕೆ ಇದ್ದಾನೆ ಗೊತ್ತಿಲ್ಲ. ಅಲ್ಲ ಅವ್ನು ಕಚಡ ಅಂತ ಆ ಮಗುನೂ ಹೇಳಿದೆ, ಅಲ್ಲಿ ಹೊಡೆದಿದ್ದೆ, ಆ ಮಗುಗೆ ಹೊಡೆದಿದ್ದಾನೆ ಕೂಡ, ಆ ಮಗು ಹೊಡೆದಿದ್ದಾನೆ. ಏನು ಕೇಳಿ, ಇವ್ರ ಅಕ್ರಮ ಸಂಬಂಧಗಳಿಗೆ ಬೇಕಲ್ಲ, ಇವಳ ಅಕ್ರಮ ಸಂಬಂಧ ಇರೋದಕ್ಕೆ ಆಲ್ಮೋಸ್ಟ್ ಡಿವೋರ್ಸ್ ಆಗಿರುತ್ತೆ ಅಷ್ಟೇ. ಎಂಡ್ ಆಫ್ the day ಇವಳು ಆಗಿರೋದೇ ಲವ್ ಮ್ಯಾರೇಜು, ಅವ್ರ ಪೇರೆಂಟ್ಸೇ ಅವ್ರನ್ನ ಉಗಿದು ಬಿಟ್ಬಿಟ್ಟಿದ್ದಾರಂತೆ. ಸಿ ಇದರಲ್ಲಿ ಇವನ್ ಆ ಹುಡುಗಿ ಪೇರೆಂಟ್ಸ್ ಯಾರ ಕಚಡ ಇದ್ದಾಳಲ್ಲ, ಅವಳ ಪೇರೆಂಟ್ಸು ಕೂಡ ಇದರೊಳಗೆ ಹೊಣೆ ಆಗಿರ್ತಾರೆ. ಏನು ಗೊತ್ತಾ, ನೀವು ಮಾಡೋದಿಷ್ಟೇ, ಫ್ರೀಡಮ್ ಫ್ರೀಡಮ್ ಕೊಟ್ಬಿಡ್ತಾರೆ. ಫ್ರೀಡಮ್ ಅಂದ್ರೆ ಏನು ಗೊತ್ತಾ, ಹೆಣ್ಮಕ್ಳಿಗೆ ಸಮಾನತೆನ ಸೃಷ್ಟಿಸೋದು ಈ ರೀತಿಯಾಗಲ್ಲ. ಎಲ್ಲದರಲ್ಲೂ ಈಕ್ವಲ್ ಕೇಳ್ತಾರೆ, ಹೌದು, ಎಲ್ಲದರಲ್ಲೂ ಈಕ್ವಲ್ ಕೊಡಬೇಕು. ಏನದ್ರಲ್ಲಿ ಕೊಡಬೇಕು ಗೊತ್ತಾ?
ಅವಳಿಗೆ ಎಜುಕೇಷನ್ ಏನು ಓದ್ತಾಳೋ ಅವಳಿಗೆ ಕೊಡಿ, ಅವಳಿಗೆ ಎಜುಕೇಷನ್ ಕೊಡಿ. ಅವಳಿಗೆ ಯಾರನ್ನ ಇಷ್ಟಪಡ್ತಾರೋ ಆದರೆ ನೋಡಿಕೊಂಡು ಕೊಡುವಂಥದ್ದು, ಅದನ್ಗೇನೋ ಫ್ರೀಡಮ್ ಕೊಡಿ. ಅವಳ ಆಯ್ಕೆ, ಅವಳ ಜೀವನದ ಪಾರ್ಟ್ನರ್ ಆಯ್ಕೆ ಮಾಡ್ಕೊಂಡು ಒಂದು ಜೀವನ ಕೊಡಿ. ಹಂಗನ್ಬಿಟ್ಟು ಲವ್ ಮ್ಯಾರೇಜ್ ಯಾವನ ಕಚಡ ಪೋಲಿ ಹುಳಿ ಇಂಥವ್ರು ಕೊಡ್ತಾರಲ್ಲ ಅಂಥವ್ರಿಗೆ ಕೊಡಿ ಅಂತಲ್ಲ. ನೋಡಿ, ಅವರು ತಂದೆ ತಾಯಿ ನೋಡೋದು ನಮ್ಮ ಒಳ್ಳೇದಕ್ಕೋಸ್ಕರನೇ, ಅಂಥವ್ರಿಗೆ ಕೊಡಿ. ಎಜುಕೇಷನ್, ಬಟ್ಟೆ, ಎಲ್ಲಿ ಯಾವ ಪ್ಲೇಸಲ್ಲಿ ಯಾವ ರೀತಿ ಬಟ್ಟೆ ಹಾಕಬೇಕು ಅದಕ್ಕೆ ಅವ್ರಿಗೆ ಸ್ವತಂತ್ರ ಕೊಡಿ. ಅಂದರೆ ಗಂಡನ ಜೊತೆ ಇದ್ರೆ ಬೇಕಾದ್ರೆ ಸ್ವಿಮ್ಮಿಂಗ್ ಸೂಟ್ ಹಾಕೋದು ಅಥವಾ ನಿಮ್ಗೆ ಇನ್ನೇನಾದರೂ ಮಾಡ್ಕೊಳ್ಳಿ, ಪ್ರೈವೇಟ್ ಪ್ಲೇಸಲ್ಲಿ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ಹೊರಗಡೆ ಜನಕ್ಕೆ ಅಸಭ್ಯವಾಗಿ ಕಾಣಿಸಂಗೆ ಅದು ಹುಡುಗರು ಹಾಕ್ತಾರೆ. ಯಾರೋ ನೈಂಟಿ ಪರ್ಸೆಂಟ್ ಕೇಸಸ್ಸಲ್ಲಿ ಹಾಕಲ್ಲ, ಯಾರೋ ಟೆನ್ ಪರ್ಸೆಂಟ್ ಕೇಸಸ್ ಹಾಕ್ಬೋದು. ಅವ್ರು ಚಡ್ಡಿಲಿ ಹೋಗ್ಬೋದು, ಅವ್ನು ಹುಡುಗರು ಚಡ್ಡಿಲಿ ಹೋಗ್ತಾರೆ, ನಾನು ಚಡ್ಡಿಲಿ ಹೋಗ್ತೀನಿ, ಹೋಗಮ್ಮ. ಕೆಲವೊಂದನ್ನ ದೇವರು ಗೋಪ್ಯವಾಗಿ ಇಟ್ಕೊಳಕ್ಕೆ ಅಂತಲೇ ಇಡೀ ಪ್ರಪಂಚದಲ್ಲಿ ಕೊಟ್ಟಿರುವಂಥದ್ದು. ಅಂದರೆ ಇಡೀ ಪ್ರಪಂಚದಲ್ಲಿ ಹೆಣ್ಣು ಕುಲಕ್ಕೆ ಅಥವಾ ಮಾನವ ಕುಲಕ್ಕೆ ಕೊಟ್ಟಿರುವಂಥದ್ದು ಗೋಪ್ಯವಾಗಿ ಇಡಬೇಕು. ಗಂಡು ಕೈಲಿ ಇರೋಕ್ಕಾಗಲ್ಲ, ಹೆಣ್ಣು ಕೈಲಿ ಮಾತ್ರ ಇರೋಕ್ಕೆ ಸಾಧ್ಯ ಅಂತ ದೇವ್ರು ಕೊಟ್ಟಿರುವಂಥ ವರ ಅದು. ಅಂದರೆ ಎಲ್ಲ ಯಾವುದೇ ಧರ್ಮದಲ್ಲಿ ಹೋಗು, ನೀ ಹಿಂದೂ, ಮುಸ್ಲಿಂ, ಇಸ್ಲಾಮಿಕ್ ಅಥವಾ ಕ್ರಿಶ್ಚಿಯನ್, ಯಾ ಸಿಖ್, ದ ಯಾವ್ದು ಯಾವುದಕ್ಕಾದ್ರೂ ಯಾವುದಕ್ಕಾದ್ರೂ ಹೋಗು, ಏನಕ್ಕೆ ಏನೇ ಒಂದು ಧರ್ಮಕ್ಕೆ ಹೆಣ್ಣಿಗೆ ಕೊಟ್ಟಿರುವಂಥ ಗೌರವ ಅದು. ಹೆಣ್ಣಲ್ಲಿ ಮಾತ್ರ ಇರುತ್ತಲ್ಲ ಇದು. ಅದನ್ನು ಬಿಟ್ಟು ಇರೋದು ಎರಡೇ ಜಾತಿ, ಹೆಣ್ಣು ಗಂಡು. ಆ ಹೆಣ್ಣೇ ಇರಬೇಕು, ಗಂಡು ಇವತ್ತವರೆಗೂ ಎತ್ತಿರೋದು ಉದಾಹರಣೆ ಇಲ್ಲ ಅಲ್ವಾ? ಮೇ ಬಿ ಅದು ಯಾವುದೋ ಒಂದು ಕೇಸಲ್ಲಿ ಆಗೈತೇನೋ, ಅದು ಗೊತ್ತಿಲ್ಲ ಮೇ ಬಿ. ಸಿ, ಈ ಥರ ಒಂದೊಂದು ಸೂಕ್ಷ್ಮನ ಅರ್ತಿ ನಾವೆಲ್ಲ ಸಮಾಜಕ್ಕೆ ಏನು ಕೊಡುಗೆ ಕೊಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ? ಫ್ರೀಡಮ್, ಫ್ರೀಡಮ್ ಅಂದ್ರೆ ಇದಲ್ಲ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ರಾತ್ರಿ ಹನ್ನೆರಡು ಗಂಟೆಲೋ ಇಲ್ಲಿ ಗಂಡು ತಪ್ಪರಲ್ಲ, ಹೆಣ್ಣದೇ ತಪ್ಪರುತ್ತೆ. ಓಕೆ, ನಾವು ಹಂಗಾದ್ರೆ ಸ್ವತಂತ್ರವಾಗಿ ಬದುಕೋತಪ್ಪ, ಸ್ವತಂತ್ರವಾಗಿ ಬದುಕಿ. ಆದರೆ ಈ ರೀತಿ ಆಗಲ್ಲ. ನಿಮ್ಗೆ ಇಷ್ಟ ಬಂದಾಗ ಓ ನಮ್ಮ ಅಪ್ಪ ಅಮ್ಮ ನನ್ನನ್ನು ಕಟ್ಟಾಕ್ಬಿಟ್ಟಿದ್ರು, ಏನು ಕಟ್ಟಾಕಿರ್ತಾರೆ, ನಿನ್ನ ನಿನ್ನಿಂದ ಕಚಡ ಬುದ್ಧಿ ನೋಡಿ ಕಟ್ಟಾಕಿರ್ತಾರೆ. ಅಥವಾ ಸಮಾಜದಲ್ಲಿ ಎಷ್ಟೋ ನಿನ್ನಂತ ನಿನ್ನ ಬಾಯ್ ಫ್ರೆಂಡ್ ಅಂತ ಕಚಡ ಜನಗಳಿರ್ತಾರೆ, ಇಂಥವ್ರ ಮಧ್ಯದಲ್ಲಿ ಬದುಕ್ತಾ ಇದೆ, ಹುಷಾರಾಗಿ ಬದುಕು ಅಂತ ಕಾಪಾಡ್ತಿರ್ತಾರೆ. ಹೆಣ್ಣು ಸಾಕ್ತಿರೋ ಅಂತ ಅಂದರೆ ಹೆಣ್ಮಕ್ಳನ್ನ ಬೆಳೆಸ್ತಿರೋವ್ರಿಗೆ ದಯವಿಟ್ಟು ಒಂದು ಒಳ್ಳೆ ಸಂಸ್ಕೃತಿ ಅಂದರೆ, ಓ ನನಗೆ ಅಡುಗೆ ಬರಲ್ಲಪ್ಪ, ನನ್ನ ಮಗಳಿಗೆ ಅಡುಗೆ ಬರಲ್ಲಪ್ಪ, ಅಯ್ಯೋ ನನ್ನ ಮಗಳಿಗೆ ಬಟ್ಟೆ ಒಗೆಯೋದು ಕಲಿಸೇ ಇಲ್ಲಪ್ಪ ನಾನು, ಅಯ್ಯೋ ನನ್ನ ಮಗಳಿಗೆ ಎಲ್ಲೋ ಬ ಇದನ್ನು ಮಾಡ್ಸೋದು ಕಲ್ತಿಲ್ಲಪ್ಪ, ಇನ್ನೊಂದೇನೋ ಸಮಥಿಂಗ್ ಹೇಳ್ತೀರಾ, ಅದು ದೊಡ್ಡ ಪ್ರತಿಷ್ಠೆ ನಿಮಗೆ. ಅಡುಗೆ ಕಲ್ತಿಲ್ಲ, ಬಟ್ಟೆ ಒಗೆಯೋದು ಕಸ ಗುಡ್ಸೋಕೆ ಬರಲ್ಲ, ಮನೆ ಕ್ಲೀನ್, ಏನು ಕಲಿಸಿದ್ದಾರೆ ಮತ್ತೆ ಈಗಿನ ಕಾಲದ ಹೆಣ್ಮಕ್ಳಿಗೆ ಏನು ಕಲಿಸ್ತಾ ಇದ್ದೀರಾ? ಬನ್ನಿ, ಟೂ ತೌಸಂಡ್ ಒಳಗಡೆ ಇರೋ ಹುಟ್ಟಿರುವಂಥ ಮಕ್ಳಿರ್ಬೋದು, ಅಥವಾ ಟೂ ತೌಸಂಡ್ ಒಳಗಡೆಯಿಂದ ಬಂದಿರೋಂಥ ತಾಯಿದಿರ್ಬೋದು. ಅಂದರೆ ಆ ಜನ್ರೇಷನ್ ಒಳಗಡೆ ಬಂದಿರುವಂಥ ತಾಯಿದಿರು ಇವತ್ತು ಇನ್ಕ್ಲೂಡಿಂಗ್ ನನ್ನ ತಾಯಿನೂ ಕೂಡ ಸೇರಿ ಎಷ್ಟು ಅವ್ರಿಗೂ ಅವ್ರು ಅದಾದಮೇಲೆ ನೆಕ್ಸ್ಟ್ ಜನ್ರೇಷನ್ ಇದೆಯಲ್ಲ, ಎರಡು ಸಾವಿರದ ಇಪ್ಪತ್ತರಿಂದ ಈಚೆಗೆ ಅಥವಾ ಎರಡು ಸಾವಿರದ ಹತ್ತರಿಂದ ಈಚೆಗೆ ಬಂದಿರೋ ಯಾವುದೇ ಒಂದಷ್ಟು ಹೆಣ್ಣು ಮಕ್ಕಳು ನಿಜವಾಗ್ಲೂ ಏನೂ ಕಲಿಸ್ತಾನೆ ಇಲ್ಲ. ನೀವು ಬೇಸಿಕ್ ನೀಡ್ಸ್ ಅನ್ನೋದು ಕಲಿಸ್ತಾ ಇಲ್ಲ ಹೆಣ್ಣು ಮಕ್ಕಳಿಗೆ. ಅವರು ಗಂಡನ ಮನೆಗೆ ಹೋಗಲಿ ಅಥವಾ ಅವ್ರ ಜೀವನನೇ ಅವ್ರು ರೂಪಿಸ್ಕೊಳಕ್ಕೆ ಅಡುಗೆ ಬರ್ದಿಲ್ದಿದ್ದೆ ದೊಡ್ಡ ವಿಚಾರ ಅಲ್ಲ, ತಿನ್ನೋದು ಒಂದು ಒಂದು ಬೇಸಿಕ್ ನೀಡ್.
ಅಲ್ವಾ? ಸೊ ದಯವಿಟ್ಟು ಪ್ರತಿಯೊಂದನ್ನು ಕಲಿಸಿ, ಅದ್ರ ಜೊತೆಗೆ ಸ್ವಲ್ಪ ಆದರೂ ನಯ ನಾಜೂಕು ಅಂದರೆ ಲೈಫಲ್ಲಿ ಒಂದು ಮಕ್ಕಳನ್ನ ಹೆಂಗೆ ನೋಡ್ಕೊಬೇಕು, ಅದನ್ನ ಪೋಷಣೆ ಹೆಂಗೆ ಮಾಡಬೇಕು ಅನ್ನೋದನ್ನ ಕಲೀರಿ, ಕಲಿಸಿ ತೋರಿಸಿ ಅವ್ರಿಗೆ ದಯವಿಟ್ಟು. ನಿಜವಾಗ್ಲೂ ಎಲ್ಲಿಗೆ ಸಾಕ್ತಿದೆ ಸಮಾಜ? ನಾನು ಇದ್ರ ಜೊತೆಗೆ ಪ್ರೀವಿಯಸ್ ಇದು ಇಂಟರ್ನ್ಯಾಷನಲ್ ಮೀಡಿಯಾದಲ್ಲಿ ಹೆಸರಾಗಿದೆ, ಇದು ನ್ಯೂಸ್ ಆಗಿದೆ ರೀ. ಇನ್ನೇನು ಬೇಕು ಇದಕ್ಕಿಂತ ಅವಮಾನ? ಒಬ್ಬ ಬೆಂಗಳೂರು, ಒಂದು ಬೆಂಗಳೂರು, ಒಂದು ಕರ್ನಾಟಕಕ್ಕೆ ಇದಕ್ಕಿಂತ ಅವಮಾನ ಬೇಕಾ? ಬೇರೆ ಬೇರೆ ಸ್ಟೇಟ್ಗಳು ನ್ಯೂಸ್ಗಳಲ್ಲಿ ಬಂದಿದೆ, ಅಸಹ್ಯ ಆಗ್ತಾ ಇದೆ ಇದನ್ನು ಕೇಳಿಸ್ಕೊಳಕ್ಕೆ. ನಾನು ಇದ್ರ ಬಗ್ಗೆ ಮಾತಾಡಬಾರ್ದು ಅಥವಾ ಇಂಥವಕ್ಕೆಲ್ಲ ಏನಕ್ಕಪ್ಪ ಅಂತ ಅನಿಸುತ್ತೆ ಒಂದೊಂದ್ಸಲ. ಬಟ್ ಆದರೂ ಕೆಲವೊಂದೊಂದಷ್ಟು ಜನ ನಮ್ಮ ಫ್ರೆಂಡ್ಸು ಮಾತಾಡೋ ಮಗ ಇದ್ರ ಬಗ್ಗೆ ಅಂತ ಹೇಳಿದ್ರು. ಏನಕ್ಕೆ ಎಲ್ಲಿಗೆ ಸಾಕ್ತಾ ಇದೆ ನಮ್ಮ ಸಮಾಜ? ಯಾಕೆ ನಿಮ್ಮಂಥ ಕಚಡ ಕಂತ್ರಿ ನಾಯಿಗಳಿಂದ ಈ ಥರ ಎಲ್ಲ ನಿಮ್ಮಿಂದಾಗಿ ನಮ್ಮ ನಮ್ಮ ನಾನು ಇಲ್ಲಿರೋದು ನಾವು ಇಲ್ಲಿರೋವಂಥ ಸ್ಟೇಟಿಗೆ ಅವಮಾನ ಆಗ್ತಿದೆ. ನಮ್ಮದು ಕನ್ನಡ ರಾಜ್ಯ ರೀ, ಕನ್ನಡ ಕರ್ನಾಟಕ ರಾಜ್ಯ. ಈ ಒಂದು ಕನ್ನಡ ಅದ್ಭುತವಾದ ಪರಂಪರೆಯನ್ನು ಹೊಂದಿರುವಂಥದ್ದು ಕರ್ನಾಟಕ ರಾಜ್ಯ. ಇಂಥ ಒಂದು ಸ್ಟೇಟಲ್ಲಿ ನೀವು ಎಲ್ಲಿಂದಲೋ ಬಂದು ಕಚಡಗಳು, ಸಿಗರೇಟ್ ಸೇದಕ್ಕೆ ದುಡ್ಡಿದೆ ನಿನ್ನ ಹತ್ರ, ಅನ್ನ ಹಾಕೋಕೆ ದುಡ್ಡಿಲ್ಲ ಅಂತೆಲ್ಲ ಅವಳು ಅವಳು ಅವಳ ಕಣ್ಣಲ್ಲಿ ನೀರೇ ಬಂದಿಲ್ಲ, ಅಷ್ಟು ಜನ ಬೈತಾ ಇದ್ದಾರೆ. ಆ ಮಗು ಅನ್ನ ಕೊಡಿ, ದಯವಿಟ್ಟು ಅನ್ನ ಕೊಡಿ. ಆ ಮಗು ಕೊಡ್ತಾ ಇರೋ ಚಿತ್ರಹಿಂಸೆ, ಅಂಕಲ್ ಹೊಡಿತಾರೆ, ಅಮ್ಮ ಇಲ್ಲಿಗೆ ಹೊಡೆದಿದ್ದಾರೆ ಇಲ್ಲಿಗೆ ಹೊಡೆದಿದ್ದಾರೆ ಅಂತ ತೋರಿಸುತ್ತೆ. ಕರಳು ಕಿತ್ತು ಬರುತ್ತೆ ರೀ, ಕರಳು ಕಿತ್ತು ಬರುತ್ತೆ. ನಾಚಿಕೆ ಆಗಲ್ವಾ ನಿನಗೆ? ಈ ವಿಡಿಯೋ ನೋಡ್ತಿದ್ರೆ, ಪ್ರತಿಯೊಬ್ಬ ಸಿಟಿಸನ್ಸ್ ನೋಡ್ತಿದ್ರೆ ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಮಕ್ಕಳು ಹೆಣ್ಣು ಮಕ್ಕಳನ್ನ ದಯವಿಟ್ಟು ಎಷ್ಟಾದೈತೋ ಅಷ್ಟನ್ನು ತಿದ್ದಿ ಬುದ್ಧಿ ಹೊಡಿಬೇಡಿ, ಆದರೆ ಹೇಳೋ ರೀತಿಲಿ ಹೇಳಿ. ನಿಮ್ಮ ಜಗಳಗಳನ್ನೆಲ್ಲ ಇಟ್ಕೊಳ್ಳಿ ಗಂಡ ಹೆಂಡತಿಗಳು. ಆದರೆ ಒಂದು ಮಗು ನಿಮ್ಮ ಕೈಲಿ ಆಗ್ಲಿಲ್ವಾ, ಡಿವೋರ್ಸ್ ಆಗ್ತೀರಾ, ನಿಮ್ಮ ಕೈಲಿ ಆಗ್ಲಿಲ್ವಾ, ಯಾವ್ದನ ಒಂದು ಹಾಸ್ಟೆಲ್ಗೋ ಒಳ್ಳೆ ಒಂದು ಪ್ಲೇಸ್ ನೋಡ್ಬಿಟ್ಟು ಸೇರಿಸಿ. ಕಾನೂನುವಾಗಿ ಹೇಳ್ತೀನಿ, ಯಾರಾದರೂ ಕಾನೂನು ಸಲಹೆಗಾರರು ಅಥವಾ ಲಾಯರ್ಗಳು ಯಾರನ್ನ ದಯವಿಟ್ಟು ಈ ಥರದ ಒಂದು ಏನಾದರೂ ಒಂದು ಕಾನೂನು ತರೋಕೆ ಏನೊಂದು ಪ್ರಯತ್ನ ಪಡಿ. ಈ ಥರ ಒಂದು ನಿಜವಾಗ್ಲೂ ಈ ಥರ ಅಸಹ್ಯವಾಗಿ ಬದುಕೋ ಎಷ್ಟೋ ಹೆಣ್ಣು ಮಕ್ಕಳಿದ್ದಾರೆ. ಅವರು ಡ್ರಗ್ಸ್ ತಗೊತಾರೆ ಅಥವಾ ಆಲ್ಕೋಹಾಲ್ ಮಾಡ್ತಾರೆ, ಎಲ್ಲ ಇದು ಯಥೇಚ್ಛವಾಗಿ ಆಗ್ತಿದೆ. ಈ ಕಾಲಜ್ಞಾನದಲ್ಲಿ ಬರೆದು ಬಿಟ್ಟಿದೆ, ಈ ಥರನೇ ಹೆಣ್ಣು ಆಗ್ತಾಳೆ, ಒಬ್ಬಳು ಸೂಳೆ ಆಗ್ತಾಳೆ, ಗಂಡನ ಬಿಟ್ಟು ಇನ್ನೊಬ್ಳ ಜೊತೆ ಅಫೇರ್ಗಳು ಇಟ್ಕೊತಾರೆ, ಇದೆಲ್ಲ ಬರ್ದಿದೆ, ನಾನು ಓದಿದ್ದೀನಿ, ಅದು ನಿಜ ಅನ್ನಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಅವನ್ನೆಲ್ಲ ನಂಬೇಕಾಗಿರುವಂಥ ಪರಿಸ್ಥಿತಿಗಳು ಬರ್ತಾ ಇದೆ. ಇದಕ್ಕಿಂತ ಇನ್ನೇನು ಬೇಕು, ಹೌದಲ್ವಾ? ಕಾಲಜ್ಞಾನ ಇರ್ಬೋದು, ಅದೆಲ್ಲ ನಿಜ ಆಗ್ತಿದೆ ಕಣ್ಣು ಮುಂದೆ. ಹೆಣ್ಣು ಸ್ವೇಚ್ಛ, ಅವಳು ಇಷ್ಟ ಬಂದಂಗೆ ಬದುಕ್ತಾ ಇದ್ದಾಳೆ, ಅವಳು ಇಷ್ಟ ಬಂದಂಗೆ ಬದುಕ್ತಾ ಇದ್ದಾಳೆ ಅಂದರೆ ಒಳ್ಳೆ ರೀತಿಲಿ ಬದುಕ್ತಾ ಇಲ್ಲ. ಎಲ್ಲವನ್ನೂ ಬಿಟ್ಟು ಎಲ್ಲವನ್ನೂ ಸಮಾಜಕ್ಕೆ ನಾನು ದೊಡ್ಡವಳು ಅನ್ನೋ ಗರ್ವದಿಂದ ಬದುಕೋದು ಬೇರೆ, ಆದರೆ ಎಲ್ಲವನ್ನೂ ಕಳ್ಕೊಂಡು, ಅವಳು ಶೀಲ ಕಳ್ಕೊಂಡು ಇನ್ನೊಂದು ಕಳ್ಕೊಂಡು, ಇಲ್ಲ ಹೆಂಗೆ ಅಂದರೆ ಒಂದು ಮಗುನ ಮಾಡ್ಕೊಂಡ್ರೆ ಅಬಾರ್ಷನ್ ಮಾಡಿಸ್ಕೊಂಡ್ರೆ ಅಥವಾ ಇನ್ನೊಂದೇನೋ ಒಂದು ಮಾತ್ರೆ ತಗೊಂಡು ಹೊರಟೋಗ್ಬಿಟ್ರೆ ಅನ್ನೋ ಥರ, ಒಬ್ಬನ ಜೊತೆ ಮಲಗ್ಬಿಟ್ರೆ ಅಷ್ಟೇ, ಅವನ ಜೊತೆ ಸುಖ ಪಡಿಬೇಕು ಅನ್ನೋದು.
ಹತ್ತು ನಿಮಿಷದ ಸುಖಕ್ಕೋಸ್ಕರ ಇಂಥ ಮಕ್ಕಳನ್ನ ಹುಟ್ಟಿಸಿ, ಆ ಮಗುಗೆ ಎಷ್ಟು ಬುದ್ಧಿ ಇದೆ ಮೂರು ವರ್ಷಕ್ಕೆ, ಆ ಒಂದು ಬ್ಯಾಸ್ಕೆಟಲ್ಲಿ ಕೂತ್ಕೊಂಡು ಅನ್ನ ಅನ್ನಕ್ಕೋಸ್ಕರ ಎಷ್ಟೋ ಮಕ್ಕಳು ಅನ್ನ ತಿನ್ನಲ್ಲ. ಅಂಥದ್ರಲ್ಲಿ ಆ ಮಗುಗೆ ನೀವು ಮೊಬೈಲ್ ಕೊಡಬೇಡಿ, ಮೊಬೈಲ್ ಕೊಟ್ಟರೆ ಊಟ ಮಾಡೋವಂಥ ಕಾಲ ಇದೆ ಈಗಿನ ಕಾಲದಲ್ಲಿ. ಎಷ್ಟೋ ಮಕ್ಕಳು ಮೊಬೈಲ್ ತೋರಿಸಿದ್ರೆ, ಒಂದು ಏನೋ ಒಂದು ತೋರಿಸಿದ್ರೆ ಊಟ ಮಾಡ್ತಾರೆ. ಆದರೆ ಈ ಮಗು ನನಗೆ ಅನ್ನ ಕೊಡಿ ಅನ್ನ ಕೊಡಿ ಅಂತ ಕೇಳ್ತಾ ಇದೆ. ಎಷ್ಟು ಕರಳು ಕಿತ್ತು ಬರುವಂಥ ವಿಡಿಯೋ ಗೊತ್ತಾ ಅದು. ಆ ಮಗುನ ಪರಿಸ್ಥಿತಿ ನೋಡಿದಿರಾ? ಚೈಲ್ಡ್ ಕೇರಲ್ಲಿದೆ, ಆ ಮಗುನ ತೋರಿಸ್ಬಾರ್ದು ಆ್ಯಕ್ಚುಲಿ. ಇದಕ್ಕಿಂತ ಅಸಭ್ಯವಾಗಿ ಬದುಕ್ತೀರಾ ನೀವೆಲ್ಲ? ಎಲ್ಲಿಗೆ ಸಾಕ್ತಿದೆ ಸಮಾಜ? ದಯವಿಟ್ಟು ನಿಮ್ಮ ಕೈಲಾದರೆ ಆದರೆ ಅಲ್ಲ, ಮಾಡಲೇಬೇಕು. ಪ್ರತಿಯೊಬ್ಬ ಸಮಾಜದಲ್ಲಿ ನಾವು ಹೆಂಗೆ ಹುಟ್ಟಿದ್ದು ಹೆಂಗೆ ಸಾಯ್ತೀವಿ ಅನ್ನೋದು ಮುಖ್ಯವಾಗಿರುತ್ತದೆ. ಪ್ರತಿಯೊಬ್ಬರು ನಾಗರಿಕರು ಕೂಡ ಇದನ್ನು ವಿಡಿಯೋ ನೋಡ್ತಿರೋರು, ನಿಮ್ಮ ಮಕ್ಕಳನ್ನ, ನಾನೇನು ದೊಡ್ಡ ಲಾಡ್ ಲಬಕ್ದಾಸ್ ಅಂತೂ ಅಲ್ಲ ಗುರು, ನಾನೇನು ದೊಡ್ಡ ಇವನಲ್ಲ ಗುರು, ನಾವು ಎಲ್ಲರೂ ಎಲ್ಲರೂ ಕ್ಯಾಶುವಲ್. ಆದರೆ ಕೆಲವೊಂದು ಬೇಸಿಕ್ ನೀಡ್ಸ್ನ ನಮ್ಮ ತಂದೆ ತಾಯಿ ಕಲಿಸಿದ್ದಾರೆ ಅಥವಾ ನನಗೆ ಗೊತ್ತಿರೋರು ಕಲಿಸಿದ್ದಾರೆ, ನಾನು ಸುತ್ತಮುತ್ತಲಿರೋರನ್ನ ಹಂಗೆ ಇಟ್ಕೊಂಡಿದ್ದೀನಿ. ದಯವಿಟ್ಟು ನೀವು ಎಜುಕೇಟೆಡ್ ಆಗಿ ಎಜುಕೇಟೆಡ್ಗಳು ಈ ಕೆಲಸ ಮಾಡ್ತಿರೋದು, ಇನ್ಯಾರೂ ಮಾಡ್ತಿಲ್ಲ ರೀ. ಏನಕ್ಕೆ ಮಾಡ್ತಾ ಇದ್ದೀರಾ ಸಮಾಜದಲ್ಲಿ? ಏನಕ್ಕೆ ಬದುಕ್ತಾ ಇದ್ದೀವಿ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ ಬದುಕಿ. ಯಾರೋ ಕೇಳ್ತಾ ಇದ್ದೆ, ನನ್ನ ಮಗ್ಳಿಗೆ ನಾನೆಲ್ಲ ಬಿಟ್ಬಿಡ್ತೀನಿ, ನನಗಾಗಿರೋ ಕಷ್ಟನ ಅವಳಿಗೆ ಬರಬಾರ್ದಪ್ಪ, ಅವ್ರಿಗೆಲ್ಲ ಅವ್ಳ ಬಾಯ್ ಫ್ರೆಂಡ್ ಜೊತೆ ಹೋದರೆ ಬಾಯ್ ಫ್ರೆಂಡ್ ಜೊತೆ ಹೋಗಲಿ, ಆಮೇಲೆ ಅವಳ ಲೈಫ್ ಇದ್ದೇ ಇರ್ತದೆ ಕಷ್ಟ. ಏನರ್ಥ? ಹಾಗಿದ್ರೆ ನಮ್ಮನ್ನೆಲ್ಲ ಬಿಟ್ಟುಬಿಟ್ಟಿದ್ರೆ ಈಗ ನೂರ ನಲ್ವತ್ತು ಕೋಟಿ ಆಗಿದೆಲ್ಲ, ಇನ್ನೂರೈವತ್ತು ಕೋಟಿ ಮಾಡಿರೋ ಅಷ್ಟೊತ್ತಿಗೆ. ನಮ್ಮ ಬಾಯ್ಸ್ನ ಬಿಟ್ಟಿದ್ರೆ ಇನ್ನೂರೈವತ್ತು ಕೋಟಿ ಆರಾಮ್ಸೆ ಮಾಡಿರೋರು, ಅಥವಾ ಮುನ್ನೂರು ಕೋಟಿನೇ ಮಾಡಿರೋರು. ಅದಲ್ಲ, ಎಲ್ರಿಗೂ ಒಂದು ಬೇಸಿಕ್ ಎಜುಕೇಷನ್ ಕೊಟ್ಟಿರ್ತೀವಿ. ಸಿ ತಿಂ ಸಿಂಪಲಾಗಿ ತಿಳ್ಕೊಳ್ಳಿ, ಯಾರು ಬೇಸಿಕ್ ರೋಲ್ ಮಾಡಲ್ ಆಗಿರಲ್ಲ, ಅಪ್ಪ ಅಮ್ಮನೇ ಮೊದಲ ರೋಲ್ ಮಾಡಲ್ ಆಗಿರ್ತಾರೆ, ಹೀರೋ ಹೀರೋಯಿನ್ ಆಗಿರ್ತಾರೆ. ಅವರೇ ಮನೇಲಿರೋ ನಿನ್ನ ನಮ್ಮ ತಂದೆ ತಾಯಿಗಳೇ ನಮಗೆ ಮೊದಲನ ಗುರುಗಳು ಅಥವಾ ಎಲ್ಲನೂ ಆಗಿರ್ತಾರೆ. ಅವ್ರನ್ನ ನೋಡಿ ನಾವು ಕಲಿತಾರೆ. ನಾವು ಅನ್ಕೊಂತೀವಿ ಮಕ್ಳ ಮುಂದೆ ಜಗಳ ಆಡಿದ್ರೆ ಅವ್ರಿಗೇನು ಗೊತ್ತಾಗಲ್ಲ ಚಿಕ್ಕ ಮಕ್ಳು. ನಿಜವಾಗ್ಲೂ ನನಗೆ ಎಷ್ಟೋ ವಿಚಾರಗಳಿರ್ಬೋದು ಚಿಕ್ಕ ವಯಸ್ಸಲ್ಲಿ ನಡೆದಿರೋದು ಇವತ್ತಿಗೂ ನೆನಪಿದೆ ನನಗೆ. ಅವ್ರು ಅನ್ಬೋದೇ ನೀನು ಚಿಕ್ಕ ಹುಡುಗ ಅವಾಗ ಚಿಕ್ಕ ಹುಡುಗ ಆಗಿದ್ರು ಎಷ್ಟೋ ಮೆಮೊರೀಸ್ ನನ್ಗೆ ನೆನ್ ನೆನಪಿರುತ್ತೆ. ಅದೇ ರೀತಿಯಾಗಿ ಈಗಿನ ಕಾಲದ ಮಕ್ಕಳು ಇನ್ನೂ ಚುರುಕಿರ್ತಾರೆ, ನೆನ್ಪಿಟ್ಕೊಂಡ್ರೆ ನಮ್ಮ ಅಪ್ಪನೇ ಎಣ್ಣೆ ಹೊಡಿತಾನೆ, ನಮ್ಮ ಅಮ್ಮನೇ ಕುಡಿತಾರೆ, ನಮ್ಮ ಅಮ್ಮನೇ ಹೊಡಿತಾರೆ, ನಮ್ಮ ಅಮ್ಮನೇ ಯಾವನ ಜೊತೆನೋ ಹೋಗ್ತಾರೆ ಬಾಯ್ ಫ್ರೆಂಡ್, ನಾವು ಯಾಕೆ ಇರಬಾರ್ದು ನನಗೆ, ಇದು ಥಿಂಕಿಂಗ್ ಬರುತ್ತೆ. ನಮ್ಮ ಅಪ್ಪನೇ ಎರಡು ಮದುವೆ ಆಗೋನೆ, ನಮ್ಮ ಅಮ್ಮನೇ ಮೂರು ಮೂರು ಮದುವೆ, ಎರಡೆರಡು ಮದುವೆ ಆಗೋಳೆ, ಎಲ್ಲಿಗೆ ಸಾಕ್ತಿದೆ ಸಮಾಜ? ಈ ಥರ ಮೈಂಡ್ಸೆಟ್ ಬರುತ್ತೆ. ದಯವಿಟ್ಟು ನೀವೇನಾದರೂ ಕಚ್ಚಡ ಕೆಲಸ ಮಾಡಿ ಇಂಥ ಒಂದು ಅಸಭ್ಯವಾದ ಬದುಕಂಗಿದ್ರೆ ನೀವೆಲ್ಲ ಒಂದು ಬೇರೆ ದೇಶಕ್ಕೆ ಹೋಗಿ, ಅದಕ್ಕೆ ಅಂತಲೇ ಒಂದಷ್ಟು ದೇಶಗಳಿದೆ, ಬೇಕಾದ್ರೆ ಹೋಗಿ ನೀವು ಓಪನ್ ರೋಡಲ್ಲಿ ನಿಂತ್ಕೊಳ್ಳಿ, ಯಾವ ರೆಡ್ ಲೈಟರ ನಿಂತ್ಕೊಳ್ಳಿ, ಗ್ರೀನ್ ಲೈಟಲ್ಲಾದರೂ ನಿಂತ್ಕೊಳ್ಳಿ, ಇನ್ನೊಂದು ಲೈಟಲ್ಲಾದರೂ ನಿಂತ್ಕೊಳ್ಳಿ. ಆದರೆ ಈ ರೀತಿಯಾಗಿ ಬದುಕೋದು ತುಂಬ ಕಟ್ಟು ಮಾಡಬೇಕು ಅನಿಸುತ್ತೆ. ಅಂದರೆ ಏನು ಬೇಕಾದ್ರೂ ನಿಮಗೆಲ್ಲ ನಾರ್ಮಲ್ ಶಿಕ್ಷೆ ಕೊಟ್ಟರೆ ಬುದ್ಧಿ ಬರಲ್ಲ. ಸಮಾಜದಲ್ಲಿ ಇನ್ಯಾರೂ ಈ ಕೆಲಸ ಮಾಡಬಾರ್ದು. ಸಮಾಜದಲ್ಲಿ ನಿಮ್ಮಂಥ ನಿಮ್ಮಂಥ ಕಚ್ಚಡಗಳು ಇನ್ಯಾವತ್ತು ಯಾರಿಗೂ ಏನೂ ಮಾಡೋಕ್ಕಾಗ್ಬಾರ್ದು. ಈ ಥರ ಒಂದು ಚಿತ್ರಹಿಂಸೆ ಕೊಡೋದಿರ್ಬೋದು, ರೇಪ್ ಇರ್ಬೋದು, ಇವೆಲ್ಲ ಆಗಲೇಬಾರ್ದು. ಹಾಂ, ಹಂಗೆ ಕಲ್ ಶಿಕ್ಷೆ ಕೊಡಬೇಕು. ಮೊನ್ನೆ ನನ್ನ ಇನ್ಸಿಡೆಂಟ್ ಇದು ಇದು ಇದೊಂದೇ ಕಾರಣಕ್ಕೋಸ್ಕರ ನಾನು ಮಾತಾಡ್ತಿಲ್ಲ. ಒಂದು ಫ್ಯೂ ಮಂತ್ಸ್ ಬ್ಯಾಕು ಯಾವುದೋ ಉತ್ತರ ಭಾರತದ ಹೆಣ್ಣು ಸಿ ಇ ಒ, ಅವಳು startup company C E O, ಅವಳು ಒಂದು ಮಗು ಗೋವಾದಲ್ಲಿ ಸಾಯಿಸ್ತಾಳೆ. ಸಾಯಿಸ್ಬಿಟ್ಟು ಲಾಡ್ಜಲ್ಲಿ ಬಿಟ್ಟು ಬಂದು ಆಕೆ ಒಂದು ಹೆಣ್ಣ, ಆ ತಾಯಿನ, ಅದು ಬಿಟ್ಟು ಬೆಂಗಳೂರಲ್ಲಿ ನಡೆದಿರೋಂಥ ಇನ್ಸಿಡೆಂಟ್, ಅಪಾರ್ಟ್ಮೆಂಟಿಂದ ಮೇಲಿಂದ ಎಸಿತಾಳೆ, ಮಗು ಹಿಂಸೆ ಕೊಡ್ತಾ ಇದೆ, ಜಾಸ್ತಿ ರೊಚ್ಚುಡಿಯುತ್ತೆ ಅಂತ. ಎಲ್ಲಿಗೆ ಸಾಕ್ತಿದೆ ತಾಯಿ ಅಂದ್ರೆ ಏನು ಏನಿದೆ, ಆಕೆ ಎಲ್ಲವನ್ನೂ ಸಹಿಸ್ಕೊಂಡು ಬದುಕುವಂಥವಳು. ಹಂಗನ್ಬಿಟ್ಟು ನಿಮ್ಮ ಎಲ್ಲ ಹಿಂಸೆಗಳನ್ನ ಸಹಿಸ್ಕೊಳ್ಳಿ ಅಂತ ನಾನು ಹೇಳಲ್ಲ. ಎಲ್ಲಿಗೆ ಸಾಕ್ತಾ ಇದೆ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಯಾರು ನಮ್ಮ ಪ್ರಪಂಚದಲ್ಲಿ ನಾವು ಹೆಂಗೆ ಬದುಕಬೇಕು, ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು ಅನ್ನೋದ ದಯವಿಟ್ಟು ಆ ಒಂದು ಸ್ಕೂಲಲ್ಲಾದರೂ ಎಜುಕೇಷನ್ ಕೊಡಿ. ಸ್ಕೂಲಲ್ಲಿ ಎಜುಕೇಷನ್ ಕೊಡಿ. ಬರೀ ಓದೋದು ಓದೋದು ಕೋರ್ಸ್ ಮಾಡೋದು, ದುಡ್ಡು ಮಾಡೋದೇ ನೋಡೋದಲ್ಲ, ಇಂಥ ಬೇಸಿಕ್ ಎಜುಕೇಷನ್ ಕೊಡಿ ಸ್ಕೂಲ್ಗಳಲ್ಲಿ. ನಮ್ಮ ಸ್ಕೂಲ್ಗಳಲ್ಲಿ ನಾವು ಓದಿರೋಂಥದ್ದು, ಹಳ್ಳಿಗಳಲ್ಲಿ ಓದಿರೋಂಥ ಸ್ಕೂಲಲ್ಲಿ ಎಲ್ಲವನ್ನೂ ಕಲಿಸ್ತೇವೆ, ಕಷ್ಟ ಸುಖ ಎಲ್ಲವನ್ನು. ಈಗಿನ ಕಾಲದ ಮಕ್ಕಳಿಗೆ ಕಷ್ಟನೇ ತಗೊಳಕ್ಕಾಗಲ್ಲ, ಆ ಕಷ್ಟನ ಹೆಂಗೆ ಫೇಸ್ ಮಾಡಬೇಕು ಅಂತಲೇ ಗೊತ್ತಿಲ್ಲ. ಇದಾ ನಮ್ಮ ಸಮಾಜ ಕಲಿಸ್ತಾ ಇರೋದು, ಇದಾ ಬೇಕಾಗಿರೋದು ನಮಗೆಲ್ಲರಿಗೂ. ಎಂತೆಂಥ ಮಹನೀಯರು ಹುಟ್ಟಿರುವಂಥ ದೇಶ. ನಾನೇನು ದೊಡ್ಡ ಫಿಲಾಸಫರ್ ಆಗಿ ಹೇಳ್ತಾ ಇಲ್ಲ ಇದನ್ನ. ಎಂತೆಂಥವರೆಲ್ಲ ಬದುಕಿದ್ದಾರೆ, ಉದಾಹರಣೆಗಳಿದೆ. ಹೌದು, ಮಾಡಿ ತಪ್ಪೆಲ್ಲರೂ ಮಾಡಿ, ಆದರೆ ಈ ರೀತಿ ಅಲ್ಲ. ಮಕ್ಕಳಿಗೆ ಚಿತ್ರಹಿಂಸೆ ಕೊಟ್ಕೊಂಡು ಪ್ರಾಣಿಗಳು ಚೆನ್ನಾಗಿ ಬದುಕ್ತಾರೆ ರೀ, ಇನ್ನೇನು ಬೇಕು ನಿಮಗೆ? ಏನಾದರೂ ನಾನು ಹೇಳಿರೋದು ತಪ್ಪಿದ್ರೆ ಆಕೆಗೆ ಏನು ಶಿಕ್ಷೆ ಕೊಡಬೇಕು ಅಂತ ದಯವಿಟ್ಟು ಕಮೆಂಟ್ ಮೂಲಕ ಇದನ್ನು ತಿಳಿಸಿ, ಅಂಡ್ ಎಲ್ಲರಿಗೂ ಇದನ್ನು ತಲುಪಿಸೋಣ. ಯಾಕೆ ಈ ರೀತಿ ಆಗ್ತಾ ಇದೆ, ಯಾ ನಿಮಗೂ ಏನು ಅನ್ನಿಸ್ತಿದೆ ಈ ಥರ ಒಂದು ಪ್ರಕರಣಗಳು ಆಗ್ತಾ ಇರೋದು ಯಾವ ರೀತಿಯಾಗಿ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ ಅಥವಾ ಯಾವ ರೀತಿಯಾದ ಸಮಾಜದ ಮೇಲೆ ಪರಿಣಾಮ ಬೀಳ್ತದೆ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾವ ರೀತಿಯಾದ ಶಿಕ್ಷೆ ಈಕೆ ಕೊಡಲೇಬೇಕು ನಾವು, ಇದು ಶಿಕ್ಷೆ ಯಾವ ರೀತಿ ಕೊಡಬೇಕು ಅದು ನನಗೆ ಬೇಕಾಗಿರೋದು. ನಾವು ಕೊಡಬೇಕು. ಯಾಕೆ ಒಬ್ಬ ಯೂತ್ಸ್ ಆಗಿ, ಒಬ್ಬ ನಾವೆಲ್ಲ ಯೂತ್ಸ್ ಆಗಿ ಏನು ಮಾಡ್ಬೇಕು ನಾವೆಲ್ಲ ಸಮಾಜದಲ್ಲಿ ನಾವು ಯಾಕೆ ಮಾತಾಡ್ಬೋದು? ನಾವೇ ರೈಸ್ ಮಾಡ್ಬೇಕಿದ್ರು ವಾಯ್ಸ್, ಇನ್ಯಾರು ಮಾಡ್ತಾರೆ? ಅರವ ಅರವತ್ತು ವರ್ಷ ಎಪ್ಪತ್ತು ವರ್ಷದ ಮುದುಕರು ಮಾಡ್ಬೇಕಾ? ಅವ್ರ ಮನೇಲಿ ಅವ್ರು ಹೇಳೋದು ಕೇಳ್ಬಿಟ್ರೆ ನಾವು ಎಷ್ಟೋ ದೂರ ಆಗ್ಬಿಡ್ತೀವಿ. ನಾವು ಯೂತ್ಸ್ ಆದವರು ಇವತ್ತಿನ ಯುವ ಪೀಳಿಗೆ ದಯವಿಟ್ಟು ಎದ್ದೇಳಿ, ಇಂಥವ್ರು ಉಗಿರಿ, ಸಮಾಜಕ್ಕೆ ಏನಾದರೂ ಸಮಾಜಕ್ಕೆ ಒಂದು ಸಂದೇಶ ಕೊಡೋಣ. ಎಲ್ಲರೂ ನಿಮಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ. ಆ್ಯಂಡ್ ಇದಾಗಿತ್ತು ಇವತ್ತಿನ video. Thank you so much.